ಡಿಕೆಶಿ HDK ನಡುವಿನ ಟಾಕ್ ಫೈಟ್ ತಾರಕಕ್ಕೇರ್ತಾ ಇದೆ. ಬೆಳಗಾವಿಯಲ್ಲಿ dcm dk shivakumar ಸುದ್ದಿಗೋಷ್ಠಿ. ಕುಮಾರಸ್ವಾಮಿ ವಿರುದ್ಧ ಏಕವಚನದಲ್ಲೇ ಡಿಕೆಶಿ ವಾಗ್ದಾಳಿ ನಡೆಸ್ತಾ ಇದ್ದಾರೆ.
ಒಂದು 4-5 ಸಾವಿರ ರೂಪಾಯಿ ಅವ್ರಿಗೆ ಕುಟುಂಬಕ್ಕೆ ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಅವ್ರಿಗೆ ಸಹಾಯ ಮಾಡ್ತೇವೆ. ಅದು ಬಿಟ್ಟರೆ ಏನು ರೇಟು ನಿನಗೆ? ಏನು ನೀನೇನೋ ರೇಟ್ ಗೀಟ್ ಫಿಕ್ಸ್ ಮಾಡಿ ನಿಂಗೆ ರೂಢಿ ಇರ್ಬೇಕು ನಿನಗೆ. ಕುಮಾರಣ್ಣ, ನಿನಗೆ ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡೋದು ನಿನಗೇನೋ ಒಂದು ಚಾಳಿ ಇರಬೇಕು ಅಂತ ಕಾಣ್ತದೆ. ಅದನ್ನು ನೀನು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀಯ.
ದೇವೇಗೌಡರನ್ನ ನೀವೇ ಇಳಿಸಿದ್ರಿ ಕೆಳಗಡೆ, ಸಿದ್ದರಾಮಯ್ಯ ಅವರು ಉತ್ತರ ಕೊಡಬೇಕು.
ಅಯ್ಯೋ ಶಿವ ಶಿವ, ಈ ದೇಶದ ಪ್ರಧಾನಮಂತ್ರಿ ಸ್ಥಾನ ಅನ್ಸಿದವರೇ ಕಾಂಗ್ರೆಸ್ ಪಾರ್ಟಿಯವರು.
ಪ್ರಧಾನಮಂತ್ರಿ ಸ್ಥಾನದಿಂದ ನೀವೇ
ದೇಶದ ಪ್ರಧಾನಮಂತ್ರಿ ಸ್ಥಾನ ಅನ್ಸೋರೇ ಕಾಂಗ್ರೆಸ್ ಪಾರ್ಟಿಯವರು. ಈಗೇನು ಬೇಡ, ನಾನು ಹೇಳ್ತಾ ಇದ್ದೀನಿ, till I am ready, you please accept the challenge, come to the assembly. ನಿನ್ನ ಆಸ್ತಿ ಇದು, ನನ್ನ ಆಸ್ತಿ ಇದು, ನಾನು ಮಾಡ್ಕೊಂಡಿದ್ದು ಎಲ್ಲ ಡಿಬೇಟ್ ಆಗಲಿ. ಈಗ BJPಯವರೇ ಡಿಬೇಟ್ ಮಾಡ್ತಾವ್ರೆ ನನ್ನ ಬಗ್ಗೆ, CBIನವ್ರು ಮಾಡ್ತಾವ್ರೆ, EDವ್ರು ಮಾಡ್ತಾವ್ರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಮಾಡ್ತಾವ್ರೆ. ನಡಿ ಅಲ್ಲಿ ಬರೋಣ, ನಾನು ತರ್ತೀನಿ ಎಲ್ಲ ಬೆಂಗಳೂರಲ್ಲಿ ಇರೋದೆಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ತರ್ತೀನಿ, ನಿಮ್ಮ ಫ್ಯಾಮಿಲಿ ಎಲ್ಲ ತರೋಣ. ಅವನು ಯಾರೋ ಗೌರ್ಮೆಂಟ್ ಎಂಪ್ಲಾಯ್ ಇದ್ದ, ಅವ್ನಿಗೆ ಎಷ್ಟಿದೆ, ಈಗ ಎಷ್ಟು ಬಂತು, ಹೆಂಗೆ ಹೆಂಗೆ ಬಂತು ಅದು ತರೋಣ. ಬೇರೆ ಸುತ್ತಮುತ್ತಲು ಬೆಂಗಳೂರು ಎಲ್ಲ ತರೋಣ. You please come to the field. ಸುಮ್ಮನೆ ಇಲ್ಲೆಲ್ಲ ಹೋಗಿ ಹಿಟ್ ಆ್ಯಂಡ್ ರನ್ ಮಾಡೋಕೆ ಹೋಗ್ಬೇಡ. Hit and run you are very famous.
ನಿಮ್ಮ ಬಗ್ಗೆ ಯಾಕೆ ಅಷ್ಟೊಂದು?
ಅವರು ಲವ್ ಜಾಸ್ತಿ ನನ್ನ ಬಗ್ಗೆ. ಈ ಅವರು ಅವ್ರ ತಂದೆಗೆ ನನ್ನ ಕಂಡ್ರೆ ಭಾಳ ಪ್ರೀತಿ. They love me a lot.
ಅಲ್ಲ
ಯಾರ ಜೊತೆ ಲವ್ ಮಾಡ್ತೀರೋ ಅವ್ರ ಬಗ್ಗೆ ಜಗಳ ಮಾಡೋದು ಅವ್ರಿಗಿಷ್ಟ. Love the one hates you, hate the one loves you ಅಂತ ಒಂದು ಫಿಲಾಸಫಿ ಇದೆ. ಹಂಗವರು
ಸರ್, ನಿನ್ನೆ ದೇವೇಗೌಡರು ಹೇಳ್ತಾರೆ ತಾವು ಬಾಚ್ಕೊಳ್ತಾ ಇದ್ರಿ ಎರಡೆರಡು ಡಿಪಾರ್ಟ್ಮೆಂಟ್ ಇಟ್ಕೊಂಡು ಪ್ರಧಾನಮಂತ್ರಿಗಳ ಮುಂದೆ ಹೇಳ್ತಾರೆ.
ಅವ್ರು ನನಗೆ ಗಿಫ್ಟ್ ಕಳ್ಸ್ಕೊಟ್ಟಿದ್ದಾರೆ JCB. ಆ JCBಲಿ ಅವ್ರ ಜಮೀನಲ್ಲಿ ನಡೀತಾ ಇದೆ ಅದು.
ಬಸ್ ಬಸ್.
ಸರ್, ಈಗ ಸರ್ ಭಾರತ್ ಮಾತಾ ಕಿ ಜೈ ಅಂದ್ರೂ ಕೂಡ ಮೋದಿಯವ್ರು ಹೇಳ್ತಾರೆ ಸರ್, ನಿನ್ನೆ ಕಾಂಗ್ರೆಸ್ನವರು ಭಾರತ್ ಮಾತಾ ಕಿ ಜೈ ಅನ್ಬೇಕಾದ್ರೆ ವರಿಷ್ಠರ ಅನುಮತಿ ಕೇಳಬೇಕಾಗತ್ತೆ ಅಂತ ಪರಿಸ್ಥಿತಿ ಬಂದಿದೆ ಕಾಂಗ್ರೆಸ್ನಲ್ಲಿ ಅಂತ ಹೇಳಿ.
ನೋಡ್ರಿ, ನಾವು ಈ ಭಾರತನ, ಈ ಭಾರತಕ್ಕೆ ಪ್ರಜಾಪ್ರಭುತ್ವನ, ಈ ಭಾರತಕ್ಕೆ ಸ್ವಾಭಿಮಾನವನ್ನು ತಂದುಕೊಟ್ಟವರು ಕಾಂಗ್ರೆಸ್ ಪಾರ್ಟಿ. ಇವರೆಲ್ಲಿದ್ದರು? ನಾವು ಈ ಭಾರತಕ್ಕೆ ಸ್ವಾಭಿಮಾನ. ಇವತ್ತು ಈ ನಮ್ಮ ಕುವೆಂಪುರವ್ರದ್ದು ತಂದಿದ್ದು ಇವತ್ತು ಆಡಾಡ್ತಾ ಇದ್ವಿ, ಭಾರತ ತನಿನೇ ತನಿ ಜಾತೆ. ಇದನ್ನ ಯಾಕೆ BJPಯವ್ರ ಕೈಲಿ ತೆಗೆದಾಕಕ್ಕಾಗಲಿಲ್ಲ? ಅಲ್ಲೇನಿದೆ? ಎಲ್ಲ ಧರ್ಮ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಎಲ್ಲರೂ ಕೂಡ ಅಲ್ಪಸಂಖ್ಯಾತ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಯಾಕೆ ಇವ್ರ ಕೈಲಿ ತೆಗೆದಾಕಕ್ಕಾಗಲಿಲ್ಲ? ಹಿಂಗೆ ಮಾತಾಡೋರು ಅಂದರೆ ನಾವು ಆ ಫೌಂಡೇಶನ್ ಇಟ್ಟವರು, ನಾವು ಸಂವಿಧಾನದ ಫೌಂಡೇಶನ್ ಇಟ್ಟವರು, ನಾವೆಲ್ಲದಕ್ಕೂ ಕೂಡ ಇಟ್ಟವರು. ಹಾಗೆ ಇನ್ನೂ ಭಾಳ ವಿಚಾರಗಳಿದೆ. ಇಷ್ಟೇ, very simple.
Sir, ಈಗ ಧಾರವಾಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬದಲಿ ಮಾಡಬೇಕು ಅಂತ ಹೇಳಿ ಡಿಮಾಂಡ್ ಇದೆ.
No question of changing any candidate. ನಾನು ಯಾವುದಾದ್ರು ಬಿ ಫಾರ್ಮ್ ಆಗಲೇ ಕೊಟ್ಟಿದ್ದೀನಿ, ಆ ಕ್ಯಾಂಡಿಡೇಟು ಫೈಲ್ ಮಾಡ್ತಾರೆ, ನಾವು ಎಲೆಕ್ಷನ್ ಮಾಡ್ತೀವಿ, ಸೀಟು ಗೆಲ್ತೀವಿ. ನಮಗೆ ಸ್ವಾಮಿಗಳ ಬಗ್ಗೆ ಗೌರವ ಇದೆ, ಅವ್ರು ಹಿರಿಯರಿದ್ದಾರೆ, ಅವರು ಧರ್ಮ ಪ್ರಚಾರಕ್ಕೂ ಅವ್ರಿಗೆ ಹಕ್ಕಿದೆ, ಏನು ಬೇಕಾದ್ರೂ ಅವರು ಹೋರಾಟನ ಮಾಡಲಿ. ನಮ್ಮ ಹತ್ರ ಮುಂಚಿತವಾಗಿ ಅವರೇನು ನಮ್ಮ ಪಾರ್ಟಿಲಿ ಒಂದು ಪ್ರಿನ್ಸಿಪಲ್ ಇದೆ, ಅವ್ರು ಮುಂಚಿತವಾಗಿ ಬಂದಿದ್ರೆ ನಾವು ಅದು ಬೇರೆ ವಿಚಾರ. ಈಗಂತೂ ನಾವು ನಮ್ಮ ಯುವಕಂಗೆ ಒಬ್ಬ ಸರಳತೆ ಇರೋಂಥ ಒಬ್ಬ ವ್ಯಕ್ತಿಗೆ ನಾವು ಕೊಟ್ಟಿದ್ದೇವೆ, ಆ ಸೀಟು ನಾವು ಗೆಲ್ತೇವೆ.
ಸ್ವಾಮಿಗಳ ಬೆಂಬಲ ಕೋರ್ತೀರಾ? ಸ್ವಾಮಿಗಳ ಬೆಂಬಲ ಕೋರ್ತೀರಾ?
ಏನು ಹೇಳಿ?
ಸ್ವಾಮಿಗಳು ನಿಮ್ಮ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಹೇಳಿ ಏನಾದರೂ ಮನವಿ ಮಾಡ್ಕೊತೀರಾ?
ಮಾತಾ ಇನ್ನೂ ಟೈಮ್ ಇದೆ, ಇವತ್ತು ನಾಮಿನೇಷನ್ ಶುರು ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.